ನಾನು ಬಾಹುಬಲಿ ಥರನೇ ಓಡಾಡ್ತೀನಿ, ಹುಲಿ ಥರನೇ ಓಡಾಡ್ತೀನಿ, ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಹೆದರೋದಿಲ್ಲ.
ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಈ ಸಮಾಜ ಇವತ್ತು ಮೂಲವಾಹಿನಿಗೆ ಬರಬೇಕು.
ಎಲ್ಲ ಒಟ್ಟಿಗೆ ಇದ್ದು ನಮ್ಮ ಹಕ್ಕುಗಳನ್ನು ನಾವು ಪ್ರತಿಪಾದಿಸಬೇಕು.
ಈ ದಿವಸ ಏನು ನಮ್ಮ ಕೆಂಪೇಗೌಡರು ಕಟ್ಟಿದ ನಾಡಲ್ಲಿ ಕೆಂಪೇಗೌಡರ ಕೋಟೆಯನ್ನು ಇಡೀ ನಮ್ಮ ಜನಾಂಗದವ್ರು ಸೇರಿ ನನ್ನ ಹೆಗಲ ಮೇಲೆ ಇಟ್ಟಿದ್ದಾರೆ. ನಾನು ಅದನ್ನು ಬಾಹುಬಲಿ ಥರ ಎತ್ಕೊಂಡು ಇಡೀ ರಾಜ್ಯ ತಿ ಸುತ್ತಿ ಸಮಾಜ ಕಟ್ಟೋ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀವು ಇವತ್ತು ಮಾತು ಕೊಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಬಾಹುಬಲಿ ಥರನೇ ಓಡಾಡ್ತೀನಿ, ಹುಲಿ ಥರನೇ ಓಡಾಡ್ತೀನಿ, ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಹೆದರೋದಿಲ್ಲ. ಹೆದರೋದು ಅನ್ನೋದು, ಭಯ ಅನ್ನೋದು ನನ್ನ ಬ್ಲಡ್ಡಲ್ಲೇ ಇಲ್ಲ. ನಾನು ಯಾರಿಗೂ ಕೇರು ಮಾಡಲ್ಲ. ಅನ್ಯಾಯ ಬಂದರೆ ನ್ಯಾಯಕ್ಕೆ ಹೋಗಿ ನಾನು ಪ್ರಾಣ ಬೇಕಾದರೆ ಕೊಡ್ತೀನಿ.
ತಿಗಳ ಸಮಾಜ,
ಅನ್ಯಾಯಕ್ಕೂ ಯಾವುದಕ್ಕೂ ಹೆದರೋದು ಪ್ರಶ್ನೆನೇ ಇಲ್ಲ.
ತಿಗಳ ಸಮಾಜಕ್ಕೆ
ಎಲ್ಲ ನನ್ನ ತಿಗಳ ಸಮಾಜದ ಘನತೆ ಗೌರವವನ್ನು ಇಡೀ ರಾಜ್ಯದಲ್ಲಿ ಕಾಪಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ತಮಗೆಲ್ರಿಗೂ ಈ ಮಾಧ್ಯಮದ ಮುಖಾಂತರ ಆಶ್ವಾಸನೆ ನೀಡ್ತಾ ಇದ್ದೀನಿ. ಇವತ್ತಿನ ದಿವಸ ಮಹಾಸಭಾ ಮತ್ತೆ ಹುಟ್ಟಿ ಬರ್ತಾ ಇದೆ. ದಯವಿಟ್ಟು ಎಲ್ಲ ನಮ್ಮ ತಿಗಳ ಜನಾಂಗದವರು ಏನೇ ತೊಂದರೆಗಳಿರಲಿ, ಮಹಾಸಭಾ ಇದೆ, ನಿಮ್ಮ ಹಿಂದೆ ಮುಂದೆ ಇದೆ, ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ನಾವು ಸೇವೆ ಮಾಡೋಕ್ಕೆ ಸಿದ್ಧ ಇದ್ದೀವಿ ಈಗಂತ ಹೇಳ್ಬಿಟ್ಟು ನಾನು ಮಾತನ್ನು ಮುಗಿಸ್ತೀನಿ. ಜೈ ದ್ರೌಪದಮ್ಮ, ಜೈ ಅಗ್ನಿಬನ್ನಿರಾಯ, ಜೈ ದ್ರೌಪದಿ.
ಜೈ ದ್ರೌಪದಿ.
ನಾವೀಗ ಆಲ್ರೆಡಿ ನಾನು ಕೋಲಾರ ಜಿಲ್ಲಾ ಅಧ್ಯಕ್ಷನಾಗಿದ್ದೀನಿ, ಅದೇ ರೀತಿಯಾಗಿ ರಾಜ್ಯ ಸಂಘದ ನಿರ್ದೇಶಕನಾಗಿದ್ದೀನಿ. ನಾನೀಗ ಕೋಲಾರ ಜಿಲ್ಲೆಯಲ್ಲಿ ಅಧ್ಯಕ್ಷನಾದ ಮೇಲೆ ನಾನೊಂದು ಶಬ್ದ ತಗೊಂಡೆ. ಇಡೀ ರಾಜ್ಯದಲ್ಲಿ ನಮ್ಮ ಜನಾಂಗ ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿದ್ದಾರೆ, ಏನಾದರೂ ಮಾಡಿ ಈಗಾಗಲೇ ನಾವು ಕೋಲಾರ ಜಿಲ್ಲೆಯಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಬೇಕಂತ ಹೇಳ್ಬಿಟ್ಟು ಹದಿನಾಲ್ಕು ಎಕರೆ ಜಮೀನಿಗೆ ನಾವು ಅಡ್ವಾನ್ಸು ಕೊಟ್ಟಿದ್ದೀವಿ. ಈಗ ಆ ಕೆಲಸದಲ್ಲಿ ಇರೋದ್ರಿಂದ ಈ ಎಲ್ಲ ಮುಖಂಡರು ಸೇರಿಕೊಂಡು ಮುಂದೆ ಏನು ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ತೀರ್ಮಾನ ತಗೋತೀವಿ.
ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ತಿಗಳ ಕ್ಷತ್ರಿಯ ಮಹಾಸಭಾ, ತಿಗಳ ಕ್ಷತ್ರಿಯ ಸಮುದಾಯ, ಅಗ್ನಿವಂಶ ಕ್ಷತ್ರಿಯ ಅಥವಾ ಅಗ್ನಿಕುಲ ಕ್ಷತ್ರಿಯ ಅಥವಾ ವನ್ನಿಕುಲ ಕ್ಷತ್ರಿಯ ಅಥವಾ ಪಡಿಯಾಚಿ, ಶಂಭುಕುಲ, ವನ್ನಿಕುಲ, ಪಡಿಯಾಚಿ, ಹೀಗೆ ಸುಮಾರು ಉಪಪಂಗಡಗಳು ಇವೆ. ಭಾಳ ಹಿಂದಿನಿಂದ ನಮ್ಮ ಉದ್ದೇಶ, ನಮ್ಮ ಗುರಿ ಏನಂತ ಹೇಳಿದ್ರೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಈ ಸಮಾಜ ಇವತ್ತು ಮೂಲವಾಹಿನಿಗೆ ಬರಬೇಕು, ಆ ದಿಕ್ಕಿನಲ್ಲಿ ಮಹಾಸಭಾ ಕೆಲಸ ಮಾಡಬೇಕು ಅಂತಕ್ಕಂಥದ್ದು. ಇವತ್ತು ನಮ್ಮ ಅಧ್ಯಕ್ಷರಾಗಿ ನಮ್ಮ ಈ ಒಂದು ನೇತೃತ್ವವನ್ನು ವೆಂಕಟೇಶ್ ಅವ್ರಿಗೆ ಎಲ್ಲರೂ ಸೇರಿ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ. ಎ ಆರ್ ರಮೇಶ್ ಇದ್ದಾರೆ, ಬಸವರಾಜ್ ಇದ್ದಾರೆ, ಮಂಜುನಾಥ್ ಇದ್ದಾರೆ, ನಮ್ಮ ಎಸ್ ಕೆ ಸಿದ್ದಯ್ಯನವರು ಅಧ್ಯಕ್ಷ ಇದ್ದಾರೆ, ವಡಿವೇಲ್ ಇದ್ದಾರೆ, ಫಲ್ಗುಣ ಮಣಿರವರಿದ್ದಾರೆ, ಮತ್ತು ನಮ್ಮ ಯೋಗೇಂದ್ರ ನಮ್ಮ ಯೋಗಾನಂದ ಕುಮಾರ್ ಇದ್ದಾರೆ. ನಮ್ಮ ಎಲ್ಲರೂ ನಮ್ಮ ಉದ್ದೇಶ ಇಷ್ಟೇ, ಎಕನಾಮಿಕಲಿ ಅಪ್ಲಿಫ್ಟ್ ಮಾಡಬೇಕು. ನಮ್ಮಲ್ಲಿ ಉದ್ಯೋಗದ ಕೊರತೆ ಇದೆ, ಲ್ಯಾಂಡ್ ಹೋಲ್ಡಿಂಗ್ಸ್ ಇಲ್ಲ, ಇಂಥದ್ರ ಮಧ್ಯೆ ಕ್ಯಾಟಗರಿ ಒನ್ ಸೇರಬೇಕು ಈ ಸಮಾಜ. ಇನ್ನೂ ಹಲವಾರು ಬೇಡಿಕೆಗಳಿವೆ ಮತ್ತು ನಮ್ಮಲ್ಲಿ ರಾಜಕೀಯವಾಗಿ ಪ್ರಾತಿನಿಧ್ಯ ಇಲ್ಲ. ವಿಧಾನ ಪರಿಷತ್ ಆಗಲಿ ಇದನ್ನು ಕೊಡಬೇಕು, ರಾಜ್ಯಸಭೆ ಆಗಲಿ ಅಥವಾ ಕೇಂದ್ರದ ಏನು ಹೇಳ್ತೇವೆ ಚೇರ್ಮನ್ಶಿಪ್ಗಳಾಗಲಿ, ರಾಜ್ಯದ ಚೇರ್ಮನ್ಶಿಪ್ಗಳಾಗಲಿ. ಇವತ್ತು ತಿಗ ಹಿಂದೆ ಬಸವರಾಜ ಬೊಮ್ಮಾಯಿಯವರು ತಿಗಳರ ಸಮಾಜ ಅಭಿವೃದ್ಧಿ ನಿಗಮ ಅಂತ ಮಾಡಿದ್ರು, ಆದರೆ ಅದು ಒಂದು ಹಂತಕ್ಕೆ ನಿಂತೋಗಿತ್ತು. ಇವತ್ತು ಇವತ್ತಿನ ಸಿದ್ದರಾಮಣ್ಣ ಸರ್ಕಾರವರು, ಡಿ ಕೆ ಶಿವಕುಮಾರ್ ಅವರೆಲ್ಲ ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಅದಕ್ಕೆ ಹೆಚ್ಚು ಶಕ್ತಿಯನ್ನು ಕೊಟ್ಟು ಹೆಚ್ಚು ಹಣವನ್ನು ಇಟ್ಟು ಈ ಸಮಾಜದ ಅಭಿವೃದ್ಧಿಗೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಗುರಿ ಇದೆ. ಮತ್ತು ಮುಂದಿನ ಭಾಳಷ್ಟು ಕಡೆ ಪ್ರಾತಿನಿಧ್ಯ ಬೇಕು, ರೆಪ್ರೆಸೆಂಟೇಷನ್ ಬೇಕು. ಕೊಡೋದ್ರ ಮುಖೇನ ನಮ್ಮ ಹಾಸ್ಟೆಲ್ಗಳಿಲ್ಲ, ಲೇಡೀಸ್ ಹಾಸ್ಟೆಲ್ಗಳಿಲ್ಲ, ವರ್ಕಿಂಗ್ ವುಮೆನ್ಸ್ ಹಾಸ್ಟೆಲ್ಗಳಿಲ್ಲ, ಜಾಗಗಳಿಲ್ಲ, ಸಮುದಾಯ ಭವನಗಳೆಲ್ಲ ನೆನೆಗುದಿಗೆ ಬಿದ್ದಿವೆ. ಇವೆಲ್ಲದಕ್ಕೂ ಹೋರಾಟ ಮಾಡಬೇಕಾದ್ರೆ ನಾವೆಲ್ಲ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ಹೇಳ್ತಾರಲ್ಲ, if you are united we can win, if you are divided we will lose ಅಂತ ಏನು ಮಾತಿದೆಯೋ ಹಾಗೆ ನಾವು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತೇಳಿ ಅಗ್ನಿಕುಲ ವನ್ನಿಕುಲ ಎಲ್ಲ ಅಗ್ನಿ ಅಂದ್ರೂ ಬೆಂಕಿನೇ, ವನ್ನಿ ಅಂದ್ರೂ ಬೆಂಕಿನೇ. ನಾವೆಲ್ಲ ಸಾಮೂಹಿಕವಾಗಿ ಏನು ಧ್ವನಿ ಇಲ್ಲದ ಜನಗಳ ಧ್ವನಿ ಆಗ್ತಕ್ಕಂಥ ಗುರಿ ನಮ್ಮದಾಗಿದೆ. ನಮಸ್ಕಾರ.
ತಿಗಳ ಕ್ಷತ್ರಿಯ ಮಹಾಸಭಾ ಅಂತ ಹನ್ನೊಂದು ವರ್ಷದ ಹಿಂದೆ ರಚನೆ ಆಗಿತ್ತು. ಹಿಂದಿನ ಅಧ್ಯಕ್ಷರಾಗಿದ್ದಂಥ ಬಸ್ ಸುಬ್ಬಣ್ಣ ಅವರು ಇಲ್ಲಿವರು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಇವತ್ತು ಇಲ್ಲಿ ನಮ್ಮ ಜನಾಂಗದ ಮುಖ್ಯಸ್ಥರೆಲ್ಲ ಸೇರಿ ಈ ಪುನರ್ರಚನೆ ಮಾಡ್ತಕ್ಕಂಥದ್ದು ಮತ್ತು ಇದಕ್ಕೆ ವೇಗ ಕೊಡಬೇಕು, ಚೆನ್ನಾಗಿ ಇನ್ನೂ ಕೆಲಸ ಮಾಡುವಂಥ ರೀತಿಯಲ್ಲಿ ಇದಾಗಬೇಕು ಅಂಥೇಳಿ ಹಿಂದೆ ಇದಕ್ಕಿಂತ ಹಿಂದೆ ಒಕ್ಕೂಟ ಅಂತಿತ್ತು, ತಿಗಳರ ಒಕ್ಕೂಟ ಅಂತ. ಈ ಒಕ್ಕೂಟ ಮತ್ತು ಈ ಮಹಾಸಭಾ ಮಾಡಿರ್ತಕ್ಕಂಥ ಉದ್ದೇಶ ಹಲವಾರು ಉಪಜಾತಿಗಳು ಎಲ್ಲ ಒಟ್ಟಿಗೆ ಇದ್ದು ನಮ್ಮ ಹಕ್ಕುಗಳನ್ನು ನಾವು ಪ್ರತಿಪಾದಿಸಬೇಕು ಅಂಥೇಳಿ ಮತ್ತು ಸರ್ಕಾರ ಯಾವುದೇ ಬಂದರೂ ಆ ಸರ್ಕಾರದ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಹೊತ್ತುಕೊಂಡು ಈ ಜನಾಂಗದ ಏಳಿಗೆ, ಅದು ಶೈಕ್ಷಣಿಕ ಇರ್ಬೋದು, ಸಾಮಾಜಿಕ ಇರ್ಬೋದು ಮತ್ತು ಆರ್ಥಿಕ ಇರ್ಬೋದು ಮತ್ತು ಕುಲ ಕಸುಬುಗಳಿರ್ಬೋದು, ಇವಕ್ಕೆಲ್ಲ ಒತ್ತು ಕೊಡುವಂಥ ರೀತಿಯಲ್ಲಿ ಕೆಲಸ ನಿರ್ವಹಿಸಬೇಕು ಅಂತ ಹೇಳಿ ಹಿಂದೆ ನಾವು ಈ ಮಹಾಸಭಾ ಮಾಡೋದು. ಈ ಮಹಾಸಭಾ ಆದಮೇಲೆ ಸಾಕಷ್ಟು ಕೆಲಸ ಆಗಿದೆ ಅಂತ ನಾನು ಭಾವಿಸ್ತೇನೆ. ಆದರೆ ಒಂದು ನೀರು, ಹೊಸ ನೀರು ಬರ್ತಾ ಇರಬೇಕಾಗತ್ತೆ, ಹಳೆ ನೀರಲ್ಲೇ ಎಲ್ಲ ಆಗೋದಿಲ್ಲ. ಹಾಗಾಗಿ ಇವತ್ತು ಹೊಸ ಅಧ್ಯಕ್ಷರೆಲ್ಲ ಆಯ್ಕೆ ಮಾಡಿದ್ದಾರೆ. ಮುಂದೆ ಇದನ್ನು ಕಾನೂನಾತ್ಮಕವಾಗಿ ಎಲ್ಲ ಎಲ್ಲವನ್ನು ಸರಿಪಡಿಸ್ತಕ್ಕಂಥ ರೀತಿಯಲ್ಲಿ ನಮ್ಮ ಎಲ್ಲ ನಾಯಕರುಗಳು ಕೂಡಿ ಕ್ರಮ ತಗೋತಾರೆ.
ಸಮಾಜದ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು. ಮೇಜರಾಗಿ ನಾವು ಎಲ್ಲ ರಂಗದಲ್ಲೂ ನಾವು ವಿದ್ಯಾವಂತರು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಆಗಬೇಕು. ಅಂದರೆ ಸಮಾಜವನ್ನು ಎಲ್ಲ ರಂಗದಲ್ಲೂ ನಾವು ರಾಜಕ ಆಗಿರೋ ರಾಜಕ ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸರ್ವಾಂಗೀಣವಾಗಿಯೂ ಸಮಾಜವನ್ನು ಮೇಲೆತ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಬೇಕು. ಏನು ಇವತ್ತು ಇವ ನಮ್ಮ ಹಿರಿಯವರೆಲ್ಲ ನಮ್ಮ ಮೇಲೆ ಗೌರವ ಬಿಟ್ಟು ಈ ಒಂದು ಕೊಟ್ಟಿದ್ದನ್ನು ಖಂಡಿತ ಉಳಿಸ್ಕೊಂತೀವಿ. ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿ ಏನಿವತ್ತು ನಮ್ಮ ಈ ಒಂದು ಸಂಘ ಏನಿದೆ, ಏನು ನಮ್ಮ ಅಖಿಲ ಅಖಿಲ ಕರ್ನಾಟಕ ತಿಗಳ ಮಹಾಸಭಾ ಅಂತ, ಕ್ಷತ್ರಿಯ ಮಹಾಸಭಾ, ಖಂಡಿತ ಅದಕ್ಕೆ ಹೆಸರನ್ನು ತರ್ತೀವಿ. ಅವರ ನಂಬಿಕೆಗೆ ನಾವು ಚ್ಯುತಿ ಬರದಂತೆ ನಡ್ಕೊಂತೀವಿ. ಖಂಡಿತ ಈ ಒಂದು ಸಂಘವನ್ನು ಸಶಕ್ತರಾಗಿ ಮಾಡ್ತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀವಿ.
ಕಾರ್ತಿಕ ಸೋಮವಾರ ಮೊದಲನೇ ವಾರ ಶಿವ ಪಾರ್ವತಿ ಅಂತ ಹೇಳಿದ್ರೆ ದ್ರೌಪದಿ ಅಗ್ನಿ ಬನ್ನಿರಾಯ, ಆ ಒಂದು ವನ್ನಿಕುಲ ಶಂಭುಕುಲ ಎಲ್ಲ ಒಟ್ಟಿಗೆ ಸೇರಿ ನಾವು ಎರಡು ಸಾವಿರದ ಮೂರರಲ್ಲಿ ಅಖಿಲ ಕರ್ನಾಟಕ ತಿಗಳರ ಕ್ಷತ್ರಿಯ ಮಹಾಸಭಾ ಅಂತೇಳಿ ಮಾಡಿ ಒಂದು ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಬೃಹತ್ ಸಮಾವೇಶವನ್ನು ಮಾಡಿ ಸರ್ಕಾರಕ್ಕೆ ಮತ್ತು ರಾಜಕೀಯವಾಗಿ ಸಮಾಜದ ಬಗ್ಗೆ ಒಂದು ಅರಿವು ಮೂಡಿಸುವಂಥ ಮತ್ತು ಕೆಲಸವನ್ನು ಆಗಿತ್ತು. ಆಗಿದ್ದು ಬಿಟ್ಟರೆ ಸುಮಾರು ಒಂದು ಹನ್ನೊಂದು ಹನ್ನೆರಡು ವರ್ಷದಿಂದ ಮಹಾಸಭಾ ಸ್ವಲ್ಪ ನಿಷ್ಕ್ರಿಯ ಆಗಿದ್ದರಿಂದ ಈ ಒಂದು ಹೊಸ, ಈಗಾಗಲೇ ಪಿ ಆರ್ ರಮೇಶ್ ಅವ್ರು ಹೇಳ್ದಂಗೆ ಹೊಸ ನೀರು ಬರಬೇಕು ಅನ್ನೋಂತೇಳಿ ಉತ್ಸಾಹದಲ್ಲಿ ಎಲ್ಲ ಮುಖಂಡರು, ನರೇಂದ್ರ ಬಾಬು ಇರ್ಬೋದು, ಪಿ ಆರ್ ರಮೇಶ್ ಇರ್ಬೋದು, ಎಲ್ ಎ ಮಂಜುನಾಥ್ ಇರ್ಬೋದು, ಚಳ್ಳಕೆರೆ ನಾರಾಯಣ ಸ್ವಾಮಿ ಇರ್ಬೋದು, ರೇವಣ ಸಿದ್ದಯ್ಯನವ್ರು ಇರ್ಬೋದು, ಎಸ್ ಕೆ ಸಿದ್ದಯ್ಯನವ್ರು ಇರ್ಬೋದು, ಕೆಂಪಯ್ಯನವ್ರು ಇರ್ಬೋದು, ನಮ್ಮ ಇವತ್ತಿನ ಇವತ್ತಿನ ಅಧ್ಯಕ್ಷತೆಯಲ್ಲಿ ವಹಿಸಂಥ ಎಂ ಬಿ ಕೃಷ್ಣಯ್ಯನವ್ರು ಇರ್ಬೋದು, ನಮ್ಮೆಲ್ಲ ಅನೇಕ ಎಲ್ಲ ಎಲ್ಲ ತಾಲೂಕಿನ ಮುಖಂಡರುಗಳು, ಕುಮಾರ್ ಇರ್ಬೋದು, ಎಲ್ಲರೂ ಸೇರಿ ಒಂದು ಇವತ್ತೊಂದು ನಿರ್ಧಾರವನ್ನು ತೆಗೆದುಕೊಂಡು ನಮ್ಮ ಸಾಮಾನ್ಯವಾಗಿ ಒಂದು ಕೋಲಾರ ಜಿಲ್ಲೆಯ ಸಮಾಜದ ಅಧ್ಯಕ್ಷನಾಗಿ ಮುಳಬಾಗಿಲು ಕೋಲಾರ ಮಧ್ಯಭಾಗದಲ್ಲಿ ವಿತ್ ಚಾಲೆಂಜ್, ನನ್ನ ಅವಧಿಯಲ್ಲಿ ಏನಾದರೂ ಒಂದು ಮಾಡಬೇಕು ಅಂತೇಳಿ ಹದಿಮೂರು ಎಕರೆ ಇಂಜಿನಿ ಹದಿನಾಲ್ಕು ಎಕರೆ ಇಂಜಿನಿಯರಿಂಗ್ ಕಾಲೇಜ್ ಮಾಡೋಂಥ ಆಸಕ್ತಿ ಸಮಾಜಕ್ಕಿದೆಯಲ್ಲ, ಅಂಥವ್ರನ್ನ ಯಾಕೆ ಇಡೀ ರಾಜ್ಯದಲ್ಲಿ ಒಂದು ಶಕ್ತಿ ತುಂಬಲಿ, ರಾಜ್ಯದ ಜನತೆಗೆ ಒಂದು ಮಾದರಿ ಆಗಲಿ ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಸಮಾಜಕ್ಕೆ ಸಮಾಜಮುಖಿಯಾಗಿ ಕೆಲಸ ಮಾಡಲಿ ಅಂತೇಳಿ ವೆಂಕಟೇಶ್ ಅವ್ರನ್ನ ಮತ್ತು ತುಮಕೂರಿನ ನಮ್ಮ ಮುಖಂಡರು ಮತ್ತು ಹಿಂದುಳಿದ ಆಯೋಗದ ನಿಗಮದ ಸದಸ್ಯರಾಗಿ ಕೆಲಸ ಮಾಡಿ ಅನುಭವ ಇರ್ತಕ್ಕಂಥದ್ದು ಅವ್ರನ್ನ ಜನರಲ್ ಸೆಕ್ರೆಟರಿಯಾಗಿ, ಗೌರವ ಅಧ್ಯಕ್ಷರಾಗಿ ನರೇ ನರೇಂದ್ರ ಬಾಬು ಅವ್ರನ್ನ, ಈ ಥರ ಎಲ್ಲ ನಾವು ಬಡವೇಲ್ ಅವ್ರನ್ನ, ಈ ಥರ ಎಲ್ಲರೂ ಇವತ್ತು ಒಂದು ಹತ್ತು ಜನ ಒಂದು ಮುಂದೊಂದು ದಿನದಲ್ಲಿ ಸಂಪೂರ್ಣ ರಾಜ್ಯ ಮಟ್ಟದಲ್ಲಿ ಒಂದು ಕಮಿಟಿಯನ್ನು ಅಸ್ತಿತ್ವಕ್ಕೆ ತಂದು ಇಡೀ ಜಿಲ್ಲೆಯಲ್ಲಿ ಜಿಲ್ಲೆವಾರು ತಾಲೂಕುವಾರು ಎಲ್ಲ ಒಂದು ಪೂರ್ಣ ಪ್ರಮಾಣದ ಕಮಿಟಿ ಮಾಡಿ ಇವರಿಬ್ಬರ ಹೆಗಲಗೆ ಹೆಗಲು ಕೊಟ್ಟು ನಾವೆಲ್ಲ, ನಾನಾಗಲಿ, ಪಿ ಆರ್ ರಮೇಶ್ ಅವರಲ್ಲಿ, ನರೇಂದ್ರ ಬಾಬು ಅವರಲ್ಲಿ, ಎಲ್ ಎ ಮಂಜುನಾಥ್ ಅವರಾಗಲಿ, ನಮ್ಮ ಸಮಾಜದ ಮುಖಂಡರು ವಿಜಯಪುರದಿಂದ ಹಿಡಿದು ದೊಡ್ಡಬಳ್ಳಾಪುರದಿಂದ ಹಿಡಿದು ಇವತ್ತು ರಾಮನಗರದಿಂದ, ಚನ್ನಪಟ್ಟಣದಿಂದ, ಮಾಗಡಿಯಿಂದ, ಗುಬ್ಬಿಯಿಂದ, ತುಮಕೂರಿಂದ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ದೇವನಹಳ್ಳಿ ಈ ಥರ ಎಲ್ಲ ಅನೇಕ ತಾಲೂಕುಗಳಿಂದನೂ ಜಿಲ್ಲೆಯಿಂದನೂ ಬಂದಿದ್ದಾರೆ. ಅವರಿಗೆ ನಾನು ವಿನಂತಿ ಮಾಡೋದಿಷ್ಟೇ, ಈ ಸಮಾಜದ ಬಗ್ಗೆ ವಿಶ್ವಾಸ ಇರಲಿ, ಈ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ನಿಮ್ಮ ಬೆಂಬಲ ಇರಲಿ, ಇವರ ಸಾರಥ್ಯಕ್ಕೆ ಯಾವತ್ತೂ ಸದಾ ಬೆನ್ನೆಲುಬಾಗಿರಿ. ಸಮಾಜದ ಮುಖ್ಯವಾಗಿ ಈ ಒಂದು ಸಂಘ ವೇದಿಕೆ ಕೆಲಸ ಮಾಡಲಿ ಅದಂತ ಹೇಳಿ ಕಟ್ಟೆ ಕಡೆಯ ನಮ್ಮ ಸಮಾಜಕ್ಕೆ ಸರ್ಕಾರ ಯಾವುದೇ ಇರಲಿ, ಸಮಾಜದಿಂದ ಚಾಟಿ ಬೀಸುವಂಥ ಕೆಲಸ ಆಗಲಿ, ಚಾಟಿ ಬೀಸಿ ಆ ಸಮಾಜದಲ್ಲಿರ್ತಕ್ಕಂಥ ಯಾವುದೇ ಸರ್ಕಾರ ಇರಲಿ ಅಲ್ಲಿನ ಕಾರ್ಯಕರ್ತರಿಗೆ ಅನುಕೂಲ ಆಗಬೇಕು, ಸರ್ಕಾರದ ನಿಗಮಗಳಲ್ಲಿ ಅವಕಾಶ ಸಿಗಬೇಕು, ಸರ್ಕಾರದ ಹುದ್ದೆಯಲ್ಲಿ ಸಿಗಬೇಕು, ಅನುದಾನ ಸಿಗಬೇಕು. ನಮ್ಮ ಸಮುದಾಯ ಭವನಗಳು ಅರ್ಧ ಬರ್ಧ ಎಲ್ಲ ನಿಂತಿವೆ. ಈ ಥರ ನಾನಾ ಥರ ಅಭಿವೃದ್ಧಿಗೆ ಒಂದು ಈ ಒಂದು ವೇದಿಕೆ ಮಹಾಸಭಾ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ಇವರಿಗೆ ಶುಭವನ್ನು ಹಾರೈಸ್ತೇನೆ. ಸುಬ್ಬಣ್ಣವ್ರನ್ನ ಎ ಸಿ ಪಿ ಆಗಿ ನಿವೃತ್ತಿ ಆದಮೇಲೆ ಅವರು ಸಮಾಜಮುಖಿ ಕೆಲಸ ಮಾಡ್ತಾರೆ ಅಂತ ವಿಶ್ವಾಸ ಇಟ್ಟು ನಾವು ಅವತ್ತು ನಾನೇ ಅವ್ರನ್ನ ಮಹಾಸಭಾದ ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ದು. ಇವತ್ತು ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಸಾಕಷ್ಟು ಕೆಲಸ ಮಾಡಿದ್ರು, ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡೋದಕ್ಕೆ ಯಾಕಾಗಲಿಲ್ಲ ಅಂತ ನಾನು ಹೇಳೋಕ್ಕೋಗಲ್ಲ, ಆಗಬೇಕಾಗಿತ್ತು ಅಂತ ನನ್ನ ಆಸೆ. ಸಮಾಜ ಬಯಸ್ತಾ ಇದ್ರು, ಸಮಾಜ ಪೂರಕವಾಗಿ ಆ ಕೆಲಸ ಆಗಲಿಲ್ಲ ಅಂತ ಇಡೀ ಸಮಾಜ ಎಲ್ಲೋ ಒಂದು ಕಡೆ ಚರ್ಚೆ ಇತ್ತು. ಆ ಚರ್ಚೆಗೆ ಇವತ್ತು ಹಿತಶ್ರೀ ಆಡಿದ್ದೀವಿ. ಸುಬ್ಬಣ್ಣವರ ಸಹಕಾರವನ್ನು ಇವ್ರ ಮೇಲಿರಲಿ, ಸಮಾಜದ ಮೇಲಿರಲಿ, ನಿರಂತರವಾಗಿ ನಾವೆಲ್ಲ ಸಮಾಜದ ಜೊತೆಲಿ ಕೆಲಸ ಮಾಡೋಣ. ಸುಬ್ಬಣ್ಣವರಿಗೆ ಧನ್ಯವಾದನ ಹೇಳ್ತೀನಿ.